ಇವತ್ತೊಂದು ಆಂಧ್ರ ಬಾರ್ಡ್ರಲ್ಲಿ ಇದೀವಿ. ಇಲ್ಲೂ ಅಡಿಕೆ ತೋಟಗಳು ಮಾಡಿದ್ದಾರೆ. ಅಡಿಕೆ ತೋಟ ಮಾಡಕ್ಕೆ ಏನ್ ಕಾರಣ, ಏನ್ ಕಾರಣ ಸರ್? ನಮಸ್ತೆ ಸರ್, ನಿಮ್ಮ ಹೆಸರು?
ನಾಗರೆಡ್ಡಿ ಅಂತ ಸರ್.
ನಾಗರೆಡ್ಡಿನ ಸರ್? ಇದು ಆಂಧ್ರಕ್ಕೆ ಸೇರುತ್ತಾ ಕರ್ನಾಟಕಕ್ಕೆ ಸೇರುತ್ತೆ ಇದು?
ಆಂಧ್ರ ಸರ್ ಇದು.
ಯಾವ ತಾಲೂಕು ಬರುತ್ತೆ ಸರ್ ಇದು?
ಮಡಕಶಿರ ತಾಲೂಕು,
ಮಡಕಶಿರ ತಾಲೂಕು, ಜಿಲ್ಲೆ? ಹ್ಞೂ ಸರ್.
ಇಲ್ಲಿ ಪುಟ್ಟಪರ್ತಿ
ಇವಾಗೆಲ್ಲ ಬಂದು ಈ ಕಡೆನೂ ಅಡಿಕೆ ಜಾಸ್ತಿ ಬೆಳೀತಾ ಇದ್ದಾರೆ. ಮುಂಚೆಲ್ಲ ಏನು ಬೆಳೀತಾ ಇದ್ರಿ, ಈ ಕಡೆ ಮತ್ತೆ ಅಡಿಕೆ ಬೆಳೆಯಕ್ಕೆ ಏನು ಕಾರಣ?
ಸರ್. ನಾವು ನಮ್ಮ ತಾತವ್ರ ಕಾಲದಟ್ಟೆ ಅಡಿಕೆ ತೋಟ ನಮ್ದು ಇದೆ ಸರ್.
ಇಲ್ಲಿ ಅಡಿಕೆ ತೋಟ ಅವಾಗಿಂದಲೇ?
ಆವಾಗಲ್ದು ಇದೆ ಇದೆ ಸರ್ ನಮ್ಮದು.
ಹಾಂ
ಈ ನೀರು ಕಡಿಮೆ ಆಗಿದ್ದಕ್ಕೆ ನಾವು ಸ್ವಲ್ಪ ಕಡಿಮೆ ಆಗಾಯ್ತು ತೋಟ, ಅದೆಲ್ಲ ನಮ್ಮ ಮಾಮರು ಬಾಕೋಯ್ತು.
ಹ್ಞೂ
ಈಗ ಇದು ಒಂದು ಸ್ವಲ್ಪ ಬೆಳೆಸ್ಕೊಂಡಿದ್ವಿ.
ಹ್ಞೂ
ನೀರು ತಿರುಗಿ ಯಥೇಚ್ಛವಾಗಿ ಬೋರ್ ಹಾಕ್ಸಿದ್ವಿ, ನೀರು ಬಿದ್ದು ಆವಾಗ ಅಡಿಕೆ ತೋಟ ಕಟ್ಟಿದ್ವಿ ಸರ್ ನಾವು.
ಹ್ಞೂ ಹ್ಞೂ ಇದು ಎಷ್ಟು ವರ್ಷದ ಅಡಿಕೆ ತೋಟ ಇದು?
ಇದು ನಾಲ್ಕು ನಾಲ್ಕು ವರ್ಷ ಸರ್.
ನಾಲ್ಕು ವರ್ಷದ್ದು ಸರ್.
ಹ್ಞೂ ಸರ್.
ಸಾಲಿಂದ ಸಾಲಿಗೆ ಎಷ್ಟು ಅಡಿ ನೆಟ್ಟಿದ್ರೆ, ಗಿಡದಿಂದ ಗಿಡಕ್ಕೆ ಎಷ್ಟಿದೆ?
ಇದು ಒಂಬತ್ತು ಒಂಬತ್ತಕ್ಕಿದೆ ಸರ್.
ಒಂದು ಎಕರೆಗೆ ಎಷ್ಟು ಗಿಡ ಕೂತಿದೆ ಸರ್?
ಒಂದು ಎಕರೆಗೆ ಐನೂರು ಗಿಡ ಬಿದ್ದೆ ಸರ್. ಹ್ಞೂ ಸರ್.
ಐನೂರು ಸರ್. ಈಗ ನೋಡಿದೆ ಒಬ್ಬೊಬ್ರು ಡ್ರಿಪ್ ಇರಿಗೇಷನ್ ಮಾಡಿರ್ತೀರಾ ನೀವು.
ಹಾಂ
ಡ್ರಿಪ್ ಇರಿಗೇಷನ್ ಮಾಡಿದ್ರೆ ನೀರು ಆ ಥರ ಹಾಯ್ಸೋದು ಯಾವ ಥರ ಮಾಡ್ತೀರಾ?
ಸರ್, ಡ್ರಿಪ್ಪು ಮಾಡಿದ್ದೀವಿ.
ಹಾಂ,
ನೀರು ಯಥೇಚ್ಛವಾಗಿ ಆದಾಗ್ಬಿಟ್ಟು ನಾವು ಇಲ್ಲಿ ಮಡೆ ತಿರು ಹೋಗ್ಬಿಟ್ರೆ ಕೆಳಕ್ಕನ ಹೋಗ್ಬಿಡ್ತೇವೆ ಸರ್.
ಮಡೆ ತಿರ್ಗಾಕಂದ್ರೆ ಬಿಟ್ಬಿಡೋದು ಸಾಲಲ್ಲೇ ಸುಳ್ಳಲ್ಲೇ.
ಬಿಟ್ಬಿಡೋ ಸುಮ್ಮನೆ ಸಾಲಿನಲ್ಲಿ.
ಎಷ್ಟು ದಿನಕ್ಕೆ ಒಂದ್ಸಲ ಬಿಡ್ತೀರಾ ಸರ್ ಆ ಥರ?
ಹಾಂ, ನಾವು ವಾರಕ್ಕೊಂದು ಸಲ ಬಿಡ್ತೀವಿ ಸರ್.
ವಾರಕ್ಕೊಂದ್ಸಲ. ಒಂದೊಂದು ಗಿಡಕ್ಕೆ ಎಷ್ಟು ಲೀಟ್ರ್ ನೀರು ಕುಡಿಯುತ್ತೆ
ಸರ್? ಅದು ಅದು ನೀರು ಜಾಸ್ತಿ ಹೋಗ್ತಾವೆ ಸರ್.
ಹ್ಞೂ ಹ್ಞೂ
ಇಲ್ಲಿಂದ ಆಲ್ ಕೆಳಕ್ಕನ ಹೋಗ್ಬೇಕು ಸರ್.
ಕೊಲ್ಗಂಡು ಹೋಗ್ಬೇಕು,
ಕೆಳಕ್ಕನ ಆ ತೆಂಗಿನ ಗಿಡ ತಕನಕ ಹೋಗ್ಬೇಕು.
ಹ್ಞೂ
ಎಷ್ಟು ಕುಡಿದ್ರೆ ಸರ್ ಲೆಕ್ಕವೇ ಇಲ್ಲ ಸರ್ ನೀರು.
ಲೆಕ್ಕ ಇಲ್ಲ.